ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸ್ಗೆ ಬೋನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಇವಾಗ ನೋಡ್ತಾ ಇರ್ಬೋದು, ನಾನು ಬ್ಲೌಸ್ ಇದು ಬ್ಯಾಕಲ್ಲಿ ಈ ರೀತಿಯಾಗಿ ನೆಕ್ ಶೇಪ್ನ ಕೊಟ್ಟು ಆ ನೆಕ್ ಶೇಪ್ನು ಕೂಡ ಕಂಪ್ಲೀಟಾಗಿ ಸ್ಟಿಚ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಏನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡಿ ಬ್ಯಾಕಲ್ಲಿ ಬರುವಂಥ ಏನು ಬ್ಯಾಕ್ ಟಕ್ಸ್ ಇದೆ ಅದನ್ನು ಕೂಡ ಸ್ಟಿಚ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಟೋಟಲಾಗಿ ಬ್ಯಾಕ್ ಅನ್ನೋದು ಕಂಪ್ಲೀಟಾಗಿ ಸ್ಟಿಚ್ ಆಗಿದೆ. ಈ ರೀತಿ ನಾವು ಕಂಪ್ಲೀಟಾಗಿ ಸ್ಟಿಚ್ ಮಾಡಿ ಆದಮೇಲೆ ಈಗ ಬೋನ ನಾವು ಸ್ಟಿಚ್ ಮಾಡ್ಕೊಬೋದು. ಬೋನ ಸ್ಟಿಚ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಸೀರೆನ ಕಟ್ ಮಾಡ್ಕೊಂಡಿದ್ದೀನಿ. ಸೀರೆ ಈ ರೀತಿಯಾಗಿ ಡಿಸೈನ್ ಬಂದಿತ್ತು. ಸೊ ಕಸ್ಟಮರ್ ನನಗೆ ಇದರಲ್ಲೇ ಬೋ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ನಾನಿಲ್ಲಿ ಸೀರೆನ ಕಟ್ ಮಾಡ್ಕೊಂಡಿದ್ದೀನಿ. ಸೀರೆ ಲೆಂತ್ ಬಂದು ನಾನು ಬೋ ಮಾಡೋದಕ್ಕೆ ಲೆಂತ್ ಬಂದು 11 ಇಂಚಷ್ಟು ಕ್ಲಾತ್ನ ತೊಗೊಂಡಿದ್ದೀನಿ. ಮತ್ತು ಇದರ ವಿಡ್ತ್ ಬಂದು 8 ಇಂಚ್ವರೆಗೂ ನಾವು ಆರಾಮಾಗಿ ತೊಗೊಬೋದು. ಆ ಬೋ ನಿಮಗೆ ಯಾವ ಸೈಜಿಗೆ ಬೇಕಾಗಿರುತ್ತೆ ಆ ಸೈಜಷ್ಟು ಬಟ್ಟೆನ ತೊಗೊಬೋದು. ಇವಾಗ ನಾನಿಲ್ಲಿ ಈಗ ಬಟ್ಟೆನ ಉಲ್ಟಾ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ನ ಹಾಕೋತಾ ಹೋಗ್ತಾಯಿದ್ದೀನಿ. ಈ ರೀತಿ ನೀಟಾಗಿ ನಾಲ್ಕು ಕಡೆ ನಾವು ಸ್ಟಿಚ್ನ ಹಾಕೋತಾ ಹೋಗಬೇಕಾಗತ್ತೆ. ಇವಾಗಂತೂ ಈ ಬೋ ಡಿಸೈನ್ ಅನ್ನೋದು ಒಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ವೇರ್ ಮಾಡಿದಾಗಲೂ ಕೂಡ ಅಷ್ಟೇ ಲುಕ್ ಕಾಣಿಸೋದ್ರಿಂದ ಯಾರಾದ್ರೂ ನನಗೆ ಬೋ ಡಿಸೈನೇ ನನಗೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಬೋ ಡಿಸೈನ್ ಕೂಡ ಅಷ್ಟೇ ನೀಟಾಗಿ ಮತ್ತು ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ, ಈಗ ನಾನು ಸ್ವಲ್ಪ ಸೆಂಟರಲ್ಲಿ ಸ್ವಲ್ಪ ಗ್ಯಾಪ್ನ ಒಂದು 1 ಇಂಚಷ್ಟು ಗ್ಯಾಪ್ನ ಬಿಟ್ಬಿಟ್ಟು ಮಿಕ್ಕಿರೋ ಅಷ್ಟು ಏನು 1/4 ಇಂಚ್ ಗ್ಯಾಪ್ಗೆ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ಎಡ್ಜಸ್ನ ಕಟ್ ಮಾಡ್ತಾಯಿದ್ದೀನಿ. ಏನು ನಾವು ಏನು ಸ್ಕ್ವೇರ್ ಶೇಪಲ್ಲಿ ಸ್ಟಿಚ್ ಹಾಕಿರ್ತೀವಲ್ವ, ಆ ಎಡ್ಜಸ್ನ ಕಟ್ ಮಾಡೋದ್ರಿಂದ ನಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಕಟ್ ಮಾಡಿ ಆದಮೇಲೆ ಬಟ್ಟೆನ ನಾನು ಉಲ್ಟಾ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಬಟ್ಟೆನ ತಿರುವು ಹಾಕ್ಕೊಬೇಕು. ತಿರುವು ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ಬಟ್ಟೆನ ನಾವೇನು ಶೇಪಲ್ಲಿ ಸ್ಟಿಚ್ ಮಾಡಿರ್ತೀವಿ ಆ ಶೇಪಿಗೆ ಬರಬೇಕು ಅಂದರೆ ಎಡ್ಜಸ್ನೆಲ್ಲ ನೀಟಾಗಿ ಶಾರ್ಪ್ ಎಡ್ಜಸ್ ಬರೋವರೆಗೂ ನೀಟಾಗಿ ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಗುಂಡು ಪಿನ್ನ ಯೂಸ್ ಮಾಡಿಕೊಂಡು ಎಡ್ಜ್ಗಳಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ತೆಗೆಯೋದ್ರಿಂದ ನಮಗೆ ಶಾರ್ಪ್ ಎಡ್ಜ್ ಅನ್ನೋದು ಬಂದೋಗ್ಬಿಡುತ್ತೆ. ಇವಾಗ ಏನು ನಾವು 1 ಇಂಚ್ ಗ್ಯಾಪ್ನ ಬಿಟ್ಟಿದ್ನಲ್ವ, ಏನು ಇದನ್ನು ಬಟ್ಟೆ ಪಲ್ಟಾಯಿಸೋದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಆ 1 ಇಂಚ್ ಗ್ಯಾಪ್ ಇತ್ತಲ್ವ, ಅಲ್ಲಿಗೆ ನಾನೀಗ ಮತ್ತೆ ಈ ರೀತಿ ಸ್ಟಿಚ್ನ ಹಾಕಿ ಇದನ್ನು ಬೋ ಮಾಡೋದಕ್ಕೆ ಬೇಕಾದಂತಹ ಕ್ಲಾತ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಬಟ್ಟೆನ ಈ ಥರ ರಿವರ್ಸ್ ಏನು ಫೋಲ್ಡ್ ಮಾಡಿ ಆದಮೇಲೆ ಮತ್ತೆ ಮೇಲಿಂದ ಸ್ಟಿಚ್ ಹಾಕ್ಕೊಳ್ಳೋದು ಬಿಡೋದು ನಿಮ್ಮ ಒಪಿನಿಯನಿಗೆ ಬಿಟ್ಟಿದ್ದು. ಏಕೆಂದರೆ ಎಲ್ಲವೂ ಮತ್ತೆ ಮೇಲ್ಗಡೆ ಸ್ಟಿಚ್ ಹಾಕಿದ್ರೆ ಅಷ್ಟು ನೀಟಾಗಿ ಬೋ ಅನ್ನೋದು ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸ್ಟಿಚ್ನ ಹಾಕ್ತಾಯಿಲ್ಲ. ಈ ಥರ ಸ್ಟಿಚ್ ಹಾಕಿ ಆದಮೇಲೆ ಬಟ್ಟೆನ ಈ ರೀತಿಯಾಗಿ ನರಿಗೆ ರೀತಿಲಿ ಈ ರೀತಿ ಫೋಲ್ಡ್ ಮಾಡ್ಕೊಬೇಕಾಗುತ್ತೆ. ಸೆಂಟರ್ಗೆ ಸರಿಯಾಗಿ ನಾವು ನೋಡಿಕೊಂಡು ಬಟ್ಟೆನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪ್ಲೇಟ್ಸ್ಗಳನ್ನ ಮಾಡ್ಕೋತಾ ಹೋಗಬೇಕು. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಬೋ ಶೇಪ್ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಇವಾಗ ಏನು ಸೆಂಟರ್ಗೆ ನಾವು ಮಡ್ಚಿರ್ತೀವಿ ಅಲ್ಲಿಗೆ ಸರಿಯಾಗಿ ಸೆಂಟರ್ಗೆ ಮತ್ತೆ ಈ ರೀತಿಯಾಗಿ ಸ್ಟಿಚ್ನ ಹಾಕ್ಕೊಬೇಕು. ಸ್ಟಿಚ್ ಹಾಕಬೇಕು ಅಂದರೆ ರಫ್ ಮಾಡಬೇಕು ನಾವು. ಈ ರೀತಿಯಾಗಿ ರಫ್ ಮಾಡಿಲ್ಲ ಅಂದರೆ ನಾವೇನಾದರೂ ಒಂದೇ ಸ್ಟಿಚ್ನ ಹಾಕಿ ಬಿಟ್ಬಿಟ್ರೆ ಅದು ಸ್ಟಿಚಸ್ಸು ಏನು ಬಿಚ್ಚೋಗೋಂಥ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ ನಮಗೆ ಬೋ ಸ್ಟಿಫಾಗಿ ಕುತ್ಕೋಬೇಕು ಅಂದರೆ ಈ ರೀತಿಯಾಗಿ ರಫ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ವ, ನಮಗೀಗ ಎಕ್ಸಾಕ್ಟ್ ಬೋ ಅನ್ನೋದು ಕಾಣಿಸ್ತಾ ಇದೆ. ಇವಾಗ 1-1.5 ಇಂಚಷ್ಟು ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ, ಅಂದರೆ ನಾಲ್ಕು ಫೋಲ್ಡನ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆ ರೀತಿ 4 ಫೋಲ್ಡನ್ನ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಒಂದು ಸ್ಟಿಚ್ನ ಹಾಕೋತಾ ಬರಬೇಕಾಗುತ್ತೆ. ಏನು ನಾವು ಸ್ಟಿಚ್ ಬೋ ಅಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ ಅದು ಕಾಣಿಸ್ದೇ ಇರೋ ಥರ ಕವರ್ ಆಗೋ ರೀತಿಯಾಗಿ ಕವರ್ ಆಗೋ ರೀತಿ ಈ ಪಟ್ಟಿನ ಕೊಡಬೇಕಾಗಿರುತ್ತೆ. ನಾವು ಅದೇ ಸ್ಟಿಚ್ ಮಾಡಿರೋದು ಹಾಗೆ ಬಿಟ್ಬಿಟ್ರೆ ಅದು ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಪಟ್ಟಿನ ಕೊಟ್ಟು ನಾವು ಅದನ್ನು ಏನು ಸ್ಟಿಚ್ ಹಾಕಿರ್ತೀವಲ್ಲ ಅದನ್ನು ಕವರ್ ಮಾಡ್ಕೊಬೇಕು. ಈ ಪಟ್ಟಿನ ಈ ರೀತಿ ನೀಟಾಗಿ ಸೆಂಟರ್ಗೆ ಇಟ್ಟು ನಾವು ಇಲ್ಲಿ ಒಂದು ಸ್ಟಿಚ್ನ ಹಾಕ್ಕೋಬೇಕು. ಸ್ಟಿಚ್ ಹಾಕಬೇಕು ಅಂದರೆ ಅದೇ ಹೇಳಿದ್ನಲ್ವ, ರಫ್ನ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಸ್ವಲ್ಪ ಲೂಸ್ ಬಿಡಿ, ಜಾಸ್ತಿ ಲೂಸ್ ಬಿಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಜಾಸ್ತಿ ಲೂಸ್ ಬಿಟ್ಟರೆ ಬಟ್ಟೆನೇ ಲೂಸ್ ಕಾಣಿಸ್ತಾ ಇರುತ್ತೆ. ನಮಗೆ ಬೋ ಏನಿದೆ ಅಷ್ಟು ಅದರಲ್ಲಿ 1 ಪಾಯಿಂಟ್ ಅಷ್ಟು ಲೂಸ್ ಬಂದರೆ ಸಾಕು, ಅಷ್ಟು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಯಾಕಪ್ಪ ಒಂದು ಪಾಯಿಂಟ್ ಅಷ್ಟು ಲೂಸ್ ಬರಬೇಕು ಅಂದರೆ ಈ ರೀತಿ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಅದು ರಾ ಎಡ್ಜ್ ಕಾಣಿಸ್ತಾ ಇರುತ್ತಲ್ವ, ಅದು ಕಾಣಿಸ್ತಾ ಇರೋ ಥರ ಒಳಗಡೆಗೆ ಫೋಲ್ಡ್ ಮಾಡಬೇಕಲ್ವ, ಆವಾಗ ನಮಗೆ ಸ್ವಲ್ಪ 1 ಪಾಯಿಂಟಷ್ಟು ಲೂಸ್ ಬೇಕಾಗುತ್ತೆ. ಅದಕ್ಕೋಸ್ಕರ ಅಷ್ಟು ಲೂಸ್ನ ಬಿಟ್ಬಿಟ್ಟು ಈ ರಾ ಎಡ್ಜ್ ಏನಿದೆ ಅದು ಒಳಗಡೆಗೆ ಹೋಗೋ ಥರ ಈ ಥರ ಪಟ್ಟಿನ ನಾವು ಒಳಗಡೆಗೆ ಪಲ್ಟಾಯಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಈ ರೀತಿ ಪಲ್ಟಾಯಿಸೋದ್ರಿಂದ ರಾ ಎಡ್ಜ್ ಏನಿದೆ ಅದು ಒಳಗಡೆ ಕವರ್ ಆಗುತ್ತೆ, ಆಚೆ ಕಡೆಗೆ ಕಾಣಿಸೋದಿಲ್ಲ ಅಷ್ಟೇ. ಇವಾಗ ನೋಡ್ತಾ ಇದ್ದೀರಲ್ಲ, ಬೋ ಅನ್ನೋದು ಫೈನಲಾಗಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಇಷ್ಟು ಬೋನ ನಾವು ರೆಡಿ ಮಾಡುವಂಥದ್ದು. ಇವಾಗ ಮತ್ತೆ ಏನು ಬೋ ಕೆಳಗೆ ಸ್ವಲ್ಪ ಲೇಸ್ ಥರ ಬೇಕಲ್ವ, ಬರೀ ಬೋನ ಕೊಟ್ಬಿಟ್ರೆ ಅದು ತುಂಬ ಪ್ಲೈನ್ ಅನಿಸ್ಬಿಡುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ಲೇಸ್ ಥರ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಅದಕ್ಕೋಸ್ಕರ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಏನು ಕೆಳಗಡೆ ಸ್ವಲ್ಪ ಕ್ರಾಸಲ್ಲಿ ಬಟ್ಟೆನ ಸ್ಟಿಚ್ ಮಾಡ್ತಾ ಇರುವಂಥದ್ದು. ಯಾಕೆಂದರೆ ಸ್ವಲ್ಪ ಕ್ರಾಸಲ್ಲಿ ಏನು ಶೇಪ್ ಅನ್ನೋದು ಬಂದರೆ ತುಂಬ ನೀಟಾಗಿ ಕಾಣಿಸ್ತಾ ಇರುತ್ತೆ, ಅದು ಸ್ವಲ್ಪ ಸ್ಟೈಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ ಮಾಡಿ ಮತ್ತು ಆ ಬಟ್ಟೆನೂ ಕೂಡ ಏನು ಉಲ್ಟಾ ಸ್ಟಿಚ್ ಮಾಡಿದ್ದಲ್ಲ ಆ ಬಟ್ಟೆನೂ ಕೂಡ ಈ ರೀತಿಯಾಗಿ ಸೀದಾ ಮಾಡಿಕೊಂಡು ಅದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರ ಇನ್ನೂ ಒಂದು ಕೂಡ ಸ್ಟಿಚ್ ಮಾಡಿ ಎರಡು ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಏನು ಬ್ಲೌಸ್ಗೆ ಅಟ್ಯಾಚ್ ಮಾಡುವಂಥದ್ದು. ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಮೇಲ್ಗಡೆ ನಮಗೆ ರಾ ಎಡ್ಜ್ ಅನ್ನೋದು ಕಾಣಿಸ್ತಾ ಇದೆ. ಆ ರಾ ಎಡ್ಜ್ ಅನ್ನೋದು ಕಾಣಿಸ್ತಾ ಇರೋ ಥರ ನಾವು ಫಿನಿಶಿಂಗ್ನ ಕೊಡಬೇಕಲ್ವ. ನಾವು ಬರೀ ಬ್ಲೌಸ್ ಡಿಸೈನ್ ಮಾಡ್ತಾಯಿದ್ದೀವಿ ಅಂದರೆ ಅಷ್ಟೇ ಸಾಕಾಗೋದಿಲ್ಲ, ನಾವು ಅದನ್ನು ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಕೊಡೋದು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಸುಮ್ಮನೆ ಏನೋ ಒಂದು ಸ್ಟಿಚ್ ಮಾಡಿ ಕೊಡೋ ಅಂಥದ್ದಲ್ಲ, ನಾವು ಏನು ಸ್ಟಿಚ್ ಮಾಡ್ತೀವಿ ಬ್ಲೌಸ್ ಅನ್ನೋದು ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂಡ ಬಂದಿರಬೇಕು. ನಾವೇನು ಸ್ಟಿಚ್ ಮಾಡಿರ್ತೀವಿ ಬ್ಲೌಸ್ ಅನ್ನೋದು ಅದು ಕಸ್ಟಮರ್ಗೆ ಇಷ್ಟ ಆಗಿ ಮತ್ತು ಅವರು ಬೇರೆಯವರಿಗೆ ರೆಕಮೆಂಡ್ ಮಾಡೋ ಅಂಥ ಸಿಚುವೇಶನ್ ಕೂಡ ನಮ್ಮ ಕೈಯಲ್ಲೇ ಇರುತ್ತೆ. ಯಾಕೆಂದರೆ ನಾವು ಒಬ್ಬರು ಕಸ್ಟಮರ್ ಬ್ಲೌಸ್ನ ನೀಟಾಗಿ ಫಿನಿಶಿಂಗ್ ಮಾಡಿ ಕೊಟ್ವಿ ಅಂದರೆ ಅವರು ಇನ್ನೊಬ್ಬರಿಗೆ ಹೇಳೇ ಹೇಳ್ತಾರೆ, ನಾನು ಇಲ್ಲಿ ಸ್ಟಿಚ್ ಮಾಡಿಸ್ತಾ ಇದ್ದೀನಿ ಈ ರೀತಿಯಾಗಿ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ನಾನು ರಾ ಎಡ್ಜ್ನ ಕಾಣದೇ ಇರೋ ಥರ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಸ್ಟಿಚ್ ಮಾಡಿ ಆದಮೇಲೆ ಬ್ಲೌಸ್ನ ಇಟ್ಟು ನಮಗೆ ಎಲ್ಲಿಗೆ ಬೇಕಾಗಿರುತ್ತೆ ಬೋ ಎಲ್ಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನೋಡಿಕೊಂಡು ನಾವಿಲ್ಲಿ ಬೋನ ರೆಡಿ ಮಾಡ್ಕೊಬೇಕು. ಎಲ್ಲಿಗೆ ನಿಮಗೆ ಲುಕ್ ಅನ್ನೋದು ಕಾಣಿಸ್ತಾ ಇರುತ್ತೆ ಅಲ್ಲಿಗೆ ನೀವು ಆರಾಮಾಗಿ ಬೋನ ಸ್ಟಿಚ್ ಮಾಡ್ಕೊಬೋದು. ಇವಾಗ ನೋಡ್ತಾ ಇದ್ದೀರಲ್ವ, ನಾನು ಈಗ ಇಲ್ಲಿಗೆ ಬೋನ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನು ಸ್ಟಾರ್ಟಿಂಗ್ ಕೆಳಗಡೆ ಲೇಸ್ ಇದೆ ಅದನ್ನು ಮೊದಲು ಬ್ಲೌಸ್ಗೆ ಈ ರೀತಿಯಾಗಿ ಮಿಷಿನಲ್ಲಿ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಈ ರೀತಿ ಲೇಸ್ನ ಮಿಷಿನಿಂದ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಬೇಕು, ಆಮೇಲೆ ಬೋನ ಸ್ಟಿಚ್ ಮಾಡ್ಕೊಬೇಕು. ಎರಡನ್ನೂ ಒಂದೇ ಸಲ ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಎರಡೂ ಒಂದೇ ಸಲ ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೋದರೆ ಬೋ ಶೇಪ್ ಏನಿದೆ ಅದು ಹಾಳಾಗ್ಬಿಡುತ್ತೆ. ಇವಾಗ ನಾನು ಇದನ್ನು ಸ್ಟಿಚ್ ಮಾಡಿ ಆಗಿದೆ, ನೋಡ್ತಾ ಇದ್ದೀರಲ್ವ, ನಾನು ಈ ರೀತಿ ಬರೋ ಥರ ಸ್ಟಿಚ್ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕು ಅನಿಸುತ್ತೋ ಆ ರೀತಿ ಸ್ಟಿಚ್ ಮಾಡ್ಕೊಬೋದು. ಇವಾಗ ಬೋನು ಕೂಡ ಏನು ಬ್ಲೌಸ್ಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಬೋನ ಏನಿದೆ ಅದನ್ನು ನಾವು ಮಿಷಿನಲ್ಲಿ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ಅದು ಬೋ ನಾವೇನಾದರೂ ಮಿಷಿನಲ್ಲಿ ಸ್ಟಿಚ್ ಮಾಡ್ತೀವಿ ಅಂತ ಹೋದರೆ ಅದ್ರ ಶೇಪೇ ಹಾಳಾಗಿಬಿಡುತ್ತೆ, ಅದು ಬೋ ಅಂತ ಕಾಣಿಸೋದೇ ಇಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸೂಜಿ ದಾರನ ತಗೊಂಡು ಈ ರೀತಿ ಏನು ನಾವು ಲೇಸ್ನ ಕೊಟ್ಟಿರ್ತೀವಿ ಅದ್ರ ಮೇಲೆ ನೀಟಾಗಿ ಕಾಣೋ ಥರ ಈಗ ಬೋನ ಸ್ಟಿಚ್ ಮಾಡ್ತಾಯಿದ್ದೀನಿ ಸೂಜಿ ದಾರದಿಂದ. ನಾವು ಸೂಜಿ ದಾರದಿಂದ ಸ್ಟಿಚ್ ಮಾಡಿದ್ರೂ ಕೂಡ ಬೋ ಅನ್ನೋದು ನಾವು ಏನು ಸ್ಟಿಚ್ ಮಾಡ್ತಾ ಇರ್ತೀವಿ ಆ ದಾರ ಬೋ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಕಾಣಿಸ್ಬಾರ್ದು. ಬೋ ಮೇಲ್ಗಡೆ ಕಾಣಿಸ್ತಾ ಇರೋ ಥರ ನೀಟಾಗಿ ಏನು ಪಟ್ಟಿನ ಕೊಟ್ಟಿರ್ತೀವಲ್ಲ ಅದಕ್ಕೆ ಮಾತ್ರ ಏನು ಸೂಜಿ ದಾರದಲ್ಲಿ ನಾವು ಸ್ಟಿಚ್ನ ಮಾಡ್ಕೊಬೇಕಾಗತ್ತೆ. ಈ ರೀತಿಯೆಲ್ಲ ಸ್ಟಿಚ್ ಮಾಡುವಾಗ ದಾರನ ಎರಡೆಳೆ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪವಾಗಿ ಅಂದರೆ 4 ಎಳೆ ಅಥವಾ 6 ಎಳೆ ದಾರನ ತೊಗೊಂಡು ನಾವು ಸ್ಟಿಚ್ನ ಮಾಡ್ಕೊಬೇಕಾಗತ್ತೆ. ಎರಡು ಎಳೆ ದಾರನ ತೊಗೊಂಡ್ರೆ ಅದು ಸ್ಟ್ರೆಂತ್ ಇರೋದಿಲ್ಲ, ಮತ್ತು ಏನು ನಾವು ಸ್ಟಿಚ್ ಹಾಕಿರ್ತೀವಿ ಅದು ಬಿಚ್ಚೋಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಅದಕ್ಕೋಸ್ಕರ ದಪ್ಪ ದಾರನ ತೊಗೊಂಡ್ರೆ ಅದು ಬೋ ಕೂಡ ಸ್ಟಿಫಾಗಿ ಕುತ್ಕೊಳ್ಳೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಂಡು ಹೋಗೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ವ, ನಾನು ಸೂಜಿ ದಾರದಿಂದ ಬೋನ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದು ಯಾವುದು ಬೇರೆ ಬೇರೆ ರೀತಿಯಾಗಿ ನಾವು ಅಟ್ಯಾಚ್ ಮಾಡಿದ್ದೀವಿ ಅಂತ ಕೂಡ ಕಾಣಿಸೋದಿಲ್ಲ, ನೋಡ್ತಾ ಇದ್ದೀರಲ್ವ.
ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅನ್ನೋದು. ಈ ತುಂಬ ಚೆನ್ನಾಗಿ ಲುಕ್ ಅನ್ನೋದನ್ನ ಕೊಡುತ್ತೆ ಇದು ಬ್ಲೌಸ್ಗೆ ಬೋ ಅನ್ನೋದು. ಈ ರೀತಿಯಾಗಿ ನಾವು ಆರಾಮಾಗಿ ಬೋನ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಬೋದು. ಈ ರೀತಿಯಾಗಿ ಬೇರೆ ಬೇರೆ ಡಿಸೈನ್ನ ನಾವು ಬ್ಲೌಸ್ಗೆ ಮಾಡ್ಕೊಳ್ಳೋದ್ರಿಂದ ಸ್ಯಾರಿನ ವೇರ್ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಲುಕ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಸ್ಯಾರಿ ಲವರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ಒಂದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು, ಬೋನ ಬ್ಲೌಸ್ಗೆ ಅಟ್ಯಾಚ್ ಮಾಡಿಸೋ ಅಂಥದ್ದು. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಜೊತೆ ನಾನು ಮತ್ತೆ ಒಂದು ವಿಡಿಯೋನ ಶೇರ್ ಮಾಡ್ತೀನಿ. ಅದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.